ಹಾಯ್ ಬೇಬಿ, ನೋಡಿಲಿ. ಹಾ ಹಾ ಹಾ, ಎಷ್ಟು ಸುಂದರವಾದ ಪ್ರಕೃತಿ ಅಲ್ವಾ? ನೋಡು ಬೇಬಿ ಅಲ್ಲಿ. ಶಿಲ್ಪ ಬೇಬಿ, ಈ ಕಡೆ ನೋಡಿ, ಇಲ್ಲಿ ಇಲ್ಲಿ. ಅಯ್ಯೋ ಬೇಬಿ, ಏನು ಬೇಬಿ ಇದು? ಪ್ರಕೃತಿ ಅಂದರೆ ಹಿಂಗೆ ಅನ್ಸುತ್ತೆ, ಭಗವಂತ ಮಾಡಿದ್ದು. ರಾಧಾ ರಾಧಾ, ನೋಡಿಲ್ಲಿ, ನೀರು ಹೇಗೆ ಜುಳು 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 ಹರಿತಾ ಇದೆ. ಇಲ್ಲಿ ನೋಡಿಲ್ಲಿ, ಮೇಲೆ ಮೇಲೆ.
ಅಯ್ಯೋ ರೀ, ನೋಡ್ತಾ ಇದ್ದೇನ್ರಿ. ಹೋಗ್ಬಿಟ್ಟು ಆಟ ಆಡೋಣ ನೀರಲ್ಲಿ.
ಶಿಲ್ಪ ಬೇಬಿ ನೋಡಿಲ್ಲಿ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಜೊತೆಯಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ರಾಮ್ ಬೇಬಿ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ.
ರೀ ರೀ, ನೋಡ್ರಿ ಅಲ್ಲಿ ಭಾವ ಮತ್ತು ಶಿಲ್ಪಕ್ಕ.
ಆ ಸೂರ್ಯನ ದೂರಲ್ಲಿ ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ.
ಈ ಸಂಜೆ ರಂಗಲ್ಲಿ ಈ ತಂಪು ಗಾಳಿಲಿ ಜೊತೆಯಾಗಿ ನಾನೀಗ ಶಂಕರನ ಎದುರಲ್ಲಿ ಇಂಪಾಗಿ ಹಿತವಾದ ಮಾತೊಂದ ನುಡಿವ.
ನೀನೇ ನನ್ನ ಪ್ರಾಣ, ನಮ್ಮ ಪ್ರಣಯ ಮಧುರಗಾನ. ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರಗಾನ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ.
I love you Ram baby, I love you ಕಣೇ ಸಿಡಿಕ್ ಮತ್ತು ಸಿದ್ದಮ್ಮ ಶಿಲ್ಪ.
ನನಗೆ ನೀವು ಏಳೇಳು ಜನ್ಮಕ್ಕೆ ನೀವೇ ನನ್ನ ಗಂಡ ಆಗಿ ಸಿಗಬೇಕು ಅಷ್ಟೇನೆ. I love you ರೀ.
ಅಲ್ಲ ಕಣೆ, ಇನ್ನೂ 7 ಜನ್ಮನ ನಿನ್ನ ಜೊತೆ ಇರಬೇಕು ನಾನು. ಹಾಂ, ಹೋಗ್ಲಿ ಬಿಡು, ಇದೇ ಜನ್ಮದಲ್ಲೇ ನಿಂಗೆ ಹೇಳ್ಬಿಡ್ತೀನಿ I love you ಕಣೇ.
ಅಯ್ಯೋ ಶಿವನೇ, ಏನು ಕೈ ಕೈ ಹಿಡ್ಕೊಂಡು ರೊಮ್ಯಾನ್ಸ್ ಇಲ್ಲೇ ಮಾಡ್ತಾ ಇದ್ದಾರೆ? ಲೋ ರಾಮ್, ರಾಜ್, ನಡೀರೋ ಮುಂದೆ, ಟೈಮ್ ಆಯ್ತು. ನೋಡಲ್ಲಿ ಕತ್ಲಾಗ್ತಾ ಇದೆ, ಹೋಗ್ರು ಮುಂದೆ.
ಅಪ್ಪಾಜಿ, ಅಮ್ಮ, ನೀವಿನ್ನ ದೂರ ಇದ್ರಲ್ಲ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡು. ಬನ್ನಿ ಬನ್ನಿ, ಬೇಗ ಬನ್ನಿ.
ಹೌದಲೇ ಮಗನ, ನಿಂತಿರೋದು ತಾವುಗಳು ನಮಗೆ ಹೇಳ್ತಾರೆ ಬೇಗ ಬೇಗ ಬನ್ನಿ ಅಂತಂದು. ನಡಿ ನಡಿ ಮುಂದೆ.
ಫಾತಿಮಾ ಅವರೇ, ಫಾತಿಮಾ ಅವರೇ, ನೀವು ಮದುವೆ ಆಗಿದ್ದೀರಾ?
ಕ್ಯಾಜಿ ಕ್ಯಾ ಏನು ಹೇಳ್ತಾ ಇದ್ದೀರಾ ನೀವು? ನನಗೆ ಗೊತ್ತಾಗ್ತಾ ಇಲ್ಲ ಬಿಡಿ. ರೀ ಡಾಕ್ಟರ್ ವಿಠಲ್ ರಾವ್ ಅವರೇ, ಅವ್ರಿಗಾಗಲೇ ಮದುವೆಯಾಗಿ 3 ಮಕ್ಕಳಿದಾವೆ ಗೊತ್ತಾ? ಅವ್ರಿಗೆ ನೀವು ಲೈನ್ ಹೊಡೆಯೋದು? ಸುಮ್ಮನೆ ಬರ್ರಿ, ಕಾಡಿನಲ್ಲಿ ನಿಮ್ದೊಂದಾಯಿತು ಕತೆ.
ರೀ ರೀ, ನೋಡ್ರಿ ಅಲ್ಲಿ ನೀರು ಹೇಗೆ ಬರ್ತಾ ಇದೆ. ಹೋಗೋಣ, ನೀರಲ್ಲಿ ಆಟ ಆಡೋಣ.
ಅಯ್ಯೋ ಗಿಡ್ಮೂಳಿ, ಈ ನೀರಲ್ಲಿ ಆಟ ಆಡಿದ್ರೆ ಈ ಚಳಿಗಾಲದಲ್ಲಿ ಶೀತ ಕೆಮ್ಮು ನೆಗಡಿ ಎಲ್ಲ ಬರಲ್ವೇನೆ? ನಡಿಯ ಸುಮ್ಮನೆ, ಆಮೇಲೆ ಆಡುವಂತಿ ನೀರಲ್ಲಿ. ಮೊದಲು ಈ ಜಗದಿಂದ ತಪ್ಪಿಸ್ಕೊಂಡ್ರೆ ಸಾಕು ನಾವು. ನಡಿ ಬೇಗ ಬೇಗ.
ಫಾತಿಮಾಜಿ, ಫಾತಿಮಾಜಿ.
ಅಯ್ಯೋ ಕ್ಯಾ ಹುವಾ ಜಿ, ಹೇಳ್ರಿ ಏನು ಅಂತ.
राजा को रानी से प्यार हो गया, पहली नजर से पहला प्यार हो गया, दिल जिगर दोनों घायल हुए.
ಡಾಕ್ಟ್ರೇ ಡಾಕ್ಟ್ರೇ, ನಿಮ್ಗೆಲ್ಲಿ ಗಾಯ ಆಗ್ಬಿಟ್ಟಿದೆ? ತೋರಿಸಿ ಇಲ್ಲಿ, ಕಾಲಿಗೆ ಗಾಯ ಆಗ್ಬಿಟ್ಟಿದ್ಯಾ? ಏನು ಬ್ರೈನಲ್ಲಿ ಬಿದ್ಬಿಟ್ಟು ಬ್ರೈನ್ ಆದರೂ ಹೆಚ್ಚು ಕಡಿಮೆ ಆಗಿ ಹೋಳಾಗ್ಬಿಟ್ಟಿದ್ಯಾ ನಿಮ್ಮದು ಬ್ರೈನಿಗೆ?
ಕು ಕು ಕೂ ಕೂ.
ಲೇ ಗಿಡ್ಮುಳಿ, ಏನಿದು ಸೌಂಡು?
ಅಯ್ಯೋ ರೀ, ಬೇಗ ಬೇಗ ನಡೀರಿ, ಯಾರಾದರೂ ಕಾಡು ಮನುಷ್ಯರು ಬಂದ್ಬಿಟ್ರಾ? ಅಯ್ಯೋ ನಡೀರಿ ನಡೀರಿ, ಬೇಗ ಬೇಗ ನಡೀರಿ.
ರೀ ಡಾಕ್ಟ್ರೇ, ಬೇಗ ಬೇಗ ಬರ್ರಿ. ಏನ್ರಿ ಮುಖ ಮುಖ ನೋಡ್ಕೊಂಡು ನಿಂತಿದ್ರ ಪಾತಿ ಮಕ್ಕಳದು? ಬರ್ರಿ ಬೇಗ.